ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಹದಿಮೂರನೇ ವಾರ ಹತ್ತು ಜನ ನಾಮಿನೇಟ್ ಆಗಿದ್ದಾರೆ ಬರೋಬ್ಬರಿ. ಮತ್ತೆ ಈ ಹತ್ತು ಜನ ನಾಮಿನೇಟ್ ಅಲ್ಲಿ ಮೊದಲ ದಿನದ ವೋಟಿಂಗ್ ರಿಸಲ್ಟ್ ತಗೊಂಡಾಗ ಧ್ರುವಂತ್ ಅವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ರು. ದಿಢೀರನೆ ಧ್ರುವಂತ್ ಅವರ ಒಂದು ವೋಟಿಂಗ್ ಡೌನ್ ಆಗಿದೆ. ಕಾರಣ ಏನಾಗಿರ್ಬೋದು? ಮತ್ತೆ ಈಗ ಬುಧವಾರದ ಒಂದು ವೋಟಿಂಗ್ ರಿಸಲ್ಟ್ ತಗೊಂಡ್ರೆ ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಯಾರೆಲ್ಲ ಟಾಪ್ ಅಲ್ಲಿ ಇದ್ದಾರೆ, ಯಾರೆಲ್ಲ ಬಾಟಮ್ ಅಲ್ಲಿ ಇದ್ದಾರೆ, ಈ ವಾರ ಮನೆಗೆ ಹೋಗುವುದು ಯಾರು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿಯಾಗಿ D D T V Kannada WhatsApp channel link ಇದೆ, ಹೋಗಿ ಜಾಯಿನ್ ಆಗಿ ಅದೆಲ್ಲ ಅಫಿಷಿಯಲ್ ಆಗಿ ಅಪ್ಡೇಟ್ ಎಲ್ಲ ಸಿಗ್ತಾ ಇರುತ್ತೆ. ಇನ್ನು ವಿಷಯಕ್ಕೆ ಬಂದ್ಬಿಡೋಣ. ಖಂಡಿತವಾಗ್ಲೂ ಇದರಲ್ಲಿ ಈ ವಾರದಲ್ಲಿ ಸುಮಾರಾಗಿ ಆರು ಜನ ಮೇಲ್ ಕಂಟೆಸ್ಟೆಂಟ್ ನಾಮಿನೇಟ್ ಆಗಿದ್ದಾರೆ, ನಾಲ್ಕು ಜನ ಫಿಮೇಲ್ ಕಂಟೆಸ್ಟೆಂಟ್ ನಾಮಿನೇಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಆ ರೀತಿ ಆಗ್ತಾ ಇದೆ. ಮೇನ್ ಆಗಿ ವೋಟಿಂಗ್ ತಗೊಂಡಾಗ ನಾನು ನಿನ್ನೆನೆ ಹೇಳಿದ್ದೆ, ವೋಟಿಂಗ್ ರಿಸಲ್ಟ್ ತಗೊಂಡಾಗ ಬಾಟಮ್ ಅಲ್ಲಿ ಬಂದ್ಬಿಟ್ಟು ರಘು ಅವರು, ರಾಶಿಕಾ ಅವರು, ಸೂರಜ್ ಅವರು, ಮತ್ತೆ ಆಮೇಲೆ ರಘು ಅವರು ಅಂತ ಹೇಳಿದ್ದೆ, ಬಾಟಮ್ ಸ್ಪಂದನ ಅಂತ ಹೇಳಿದ್ದೆ ಬಾಟಮ್ ಫೋರ್ ಅಂತ ತಗೊಂಡಾಗ. ಇವತ್ತು ಖಂಡಿತವಾಗ್ಲೂ ಮೂರನೇ ಸ್ಥಾನದಲ್ಲಿದ್ದ ಧ್ರುವಂತ ಅವರ ಸ್ಥಾನ ಬದಲಾವಣೆ ಆಗಿದೆ. ಕಾರಣ ಏನೋ ಗೊತ್ತಿಲ್ಲ, ಮೊದಲ ದಿನ ಮಾತ್ರ ಟಾಪ್ ಅಲ್ಲಿ ಇತ್ತು, ಈಗ ಮಾತ್ರ ಡೌನ್ ಆಗ್ತಿದೆ. ಯಾವ ಸ್ಥಾನದಲ್ಲಿದೆ ಅಂತೆಲ್ಲಾನು ಹೇಳ್ತೀನಿ. ಮುಖ್ಯವಾಗಿ ನಾನು ಹೇಳ್ದಲ್ಲ, ಬಾಟಮ್ ಫೋರ್ ಅಂತ ತಗೊಂಡ್ರೆ ಇವರು ಇವರಲ್ಲಿ ಯಾರಾದ್ರೂ ಮನೆಗೆ ಹೋಗ್ಬೋದಪ್ಪ ಅಂತ ಹೇಳೋದಾದ್ರೆ ನನ್ನ ಪ್ರಕಾರ ಖಂಡಿತವಾಗ್ಲೂ ರಶಿ, ರಾಶಿ, ಸೂರಜು, ರಘು ಇಲ್ಲ ಮಾಳು, ಇಷ್ಟು ಜನ ಕಳಿಸ್ತಾರೆ. ಮಾಳು ಓಟ್ ಬರ್ತಾ ಇದೆ, ಬಟ್ ಕಲರ್ಸ್ ಉಳ್ಸ್ಕೊಂತಾರ ಅಂತ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ನಾಲ್ಕು ಜನದಲ್ಲಿ ಯಾರಾದ್ರೂ ಹೋಗ್ಬೋದು. ಸ್ಪಂದನ ಕೂಡ ಹೋಗೋ ಚಾನ್ಸಸ್ ಹೈ ಇದೆ ಅಂತ ಹೇಳ್ಬೋದು. ಕಂಪೇರ್ ಟು ರಾಶಿಕಾ ಸ್ಪಂದನ ಅವರಿಗೆ ಓಟು ಜಾಸ್ತಿ ಬರ್ತಾ ಇದೆ, ಸರಿನಾ? ಕಂಪೇರ್ ಟು ರಘು ಸ್ಪಂದನ ಅವರಿಗೆ ಓಟು ಜಾಸ್ತಿ ಬರ್ತಾ ಇದೆ. ಅದಾದ್ಮೇಲೆ ಕಂಪೇರ್ ಟು ಮಾಳು ಡೌನ್ ಬರ್ತಾ ಇದೆ. ಅದಾದ್ಮೇಲೆ ಧನುಷು ಸ್ಪಂದನ ಸೇಮ್ ಈಕ್ವಲ್ ಇದ್ದಾರೆ. ಅಂದ್ರೆ ಒಂದ್ಸಲ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ರೀತಿ ಎಲ್ಲ ವೋಟಿಂಗ್ ಅನ್ನಿಸ್ತಿದೆ ಅಂತ. ಇನ್ನು ಸ್ಟಾರ್ಟಿಂಗ್ ಇಂದ ಬಂದ್ಬಿಡ್ತೀನಿ. ಫಸ್ಟ್ ಪ್ಲೇಸು ಗಿಲ್ಲಿ ನಟ ಒಂದು, ಎರಡನೇ ಪ್ಲೇಸು ರಕ್ಷಿತಾ, ಮೂರನೇ ಪ್ಲೇಸು ಮೇ ಮೂರನೇ ಪ್ಲೇಸ್ ಅಂತ ತಗೊಂಡಾಗ ಅಶ್ವಿನಿ ಮತ್ತು ನಮ್ಮ ಧನುಷ್ ಅವರು ಈಕ್ವಲ್ ಆಗಿ ಶೇರ್ ಮಾಡ್ಕೊಂತ ಇದ್ದಾರೆ. ಓಕೆ, ಅಶ್ವಿನಿ ಗೌಡ ಮೂರನೇ ಪ್ಲೇಸು, ನಾಲ್ಕನೇ ಪ್ಲೇಸ್ ಬಂದ್ಬಿಟ್ಟು ಧನುಷ್ ಗೌಡ, ಐದನೇ ಪ್ಲೇಸ್ ಬಂದ್ಬಿಟ್ಟು ಧ್ರುವಂತು, ಆರನೇ ಪ್ಲೇಸಲ್ಲಿ ಬಂದ್ಬಿಟ್ಟು ಆ ಸ್ಪಂದನ, ಏಳನೇ ಸ್ಥಾನ ಬಂದ್ಬಿಟ್ಟು ಮಾಳು, ಎಂಟನೇ ಸ್ಥಾನ ಬಂದ್ಬಿಟ್ಟು ರಘು, ಒಂಬತ್ತನೇ ಸ್ಥಾನ ಬಂದ್ಬಿಟ್ಟು ರಾಶಿಕಾ, ಹತ್ತನೇ ಸ್ಥಾನ ಬಂದ್ಬಿಟ್ಟು ಸೂರಜ್. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್. ಮತ್ತೆ ಇದರಲ್ಲಿ ನಿಮಗೆ ಫೇವರೇಟ್ ಯಾರು, ನೀವು ಯಾರಿಗೆಲ್ಲ ವೋಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಜೈ ಹಿಂದ್.